ಹಲೋ ಎಲ್ಲರಿಗೂ ನಮಸ್ಕಾರ. Welcome to S R S Kannada Bhagya vlogs. ಇವತ್ತು ನೋಡಿ, ಅವರೆಕಾಳು ಹಾಗೂ ದಂಟಿನ ಸೊಪ್ಪನ್ನು ಯೂಸ್ ಮಾಡಿ ಈ ರೀತಿ ಗ್ರೇವಿ ಮಾಡ್ಕೊಂಡ್ರೆ ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಇದು ನಾವು ಟೇಸ್ಟ್ ಮನೆಯಲ್ಲೇ ಮಾಡ್ಕೊಂಡು ತಿನ್ನಬಹುದು. ಮೊದಲಿಗೆ ಒಂದೆರಡು ಚೊಂಬಷ್ಟು ನೀರನ್ನ ಕಾಯೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕಾಗುತ್ತೆ. ಕಾ ನೀರು ಕಾದ ನಂತರ ಹಸಿ ಅವರೆಕಾಳು ಹಾಗೂ ಸಣ್ಣಗೆ ಹೆಚ್ಚಿಟ್ಟಂತಹ ದಂಟಿನ ಸೊಪ್ಪು ಇವುಗಳನ್ನ ಸೇರಿಸಿ ಒಂದು ಮೂರಿಂದ ನಾಲ್ಕು ಕೂಗು ಬರೋ ಹಾಗೆ ಬೇಯಿಸ್ಕೊಬೇಕಾಗತ್ತೆ. ಅಷ್ಟರಲ್ಲಿ ನೋಡಿ, ನಾವು ದೋಸೆ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಂಡು ದೋಸೆ ರೆಡಿ ಮಾಡಬೇಕಾಗುತ್ತೆ. ಆನಂತರ ನೋಡಿ, ಸೊಪ್ಪು ಕಾಳು ಬೇಯಿಸಿದ್ದಂತಹದನ್ನು ತೆಗೆದು ಸೈಡ್ಗೆ ಇಟ್ಕೊಬೇಕು. ಮಿಕ್ಸಿ ಜಾರಿಗೆ ಒಂದು ಎಂಟರಿಂದ ಹತ್ತು ಗೋಡಂಬಿ ಚೂರುಗಳು ಹಾಗೂ ಒಂದು ಸ್ವಲ್ಪ ಶುಂಠಿ ಚೂರುಗಳು ಹಾಗೂ ತೆಂಗಿನಕಾಯಿ ಚೂರುಗಳನ್ನು ಹಾಗೂ ಒಂದು ಟೊಮೆಟೊ ಸಣ್ಣಗೆ ಹೆಚ್ಚಿದ್ದಂತಹದ್ದು ಫಾರಮ್ ಟೊಮೊಟೊ ಹಣ್ಣು, ನಂತರ ಒಂದು ಗೆಡ್ಡೆ ಈರುಳ್ಳಿ, ಮತ್ತು ಒಂದು ಸ್ಪೂನಷ್ಟು ಅರಿಶಿಣ, ಹಾಗೆ ಎರಡು ಸ್ಪೂನ್ ಚಿಲ್ಲಿ ಪೌಡರು, ಒಂದು ಸ್ಪೂನ್ ಧನಿಯಾ ಪೌಡರು, ಹಾಗೆ ಎರಡು ಸ್ಪೂನಷ್ಟು ಗರಂ ಮಸಾಲ ಪೌಡರು, ಇದನ್ನೆಲ್ಲ ಚೆನ್ನಾಗಿ ಪೇಸ್ಟ್ ಮಾಡಬೇಕಾಗತ್ತೆ. ಈ ರೀತಿ ಪೇಸ್ಟ್ ಮಾಡಬೇಕಾದ್ರೆ ಬೆಂದಂತಹ ಸೊಪ್ಪು ಕಾಳನ್ನು ಅದಕ್ಕೆ ಸೇರಿಸ್ಕೊಬೇಕಾಗತ್ತೆ ಸ್ವಲ್ಪ, ಅದನ್ನು ಸಹ ಸೇರಿಸಿ ಚೆನ್ನಾಗಿ ರುಬ್ಬಬೇಕಾಗುತ್ತೆ. ನಂತರ ಬಾಣಲಿ ಬಿಸಿಗಿಟ್ಟು ಸ್ವಲ್ಪ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಇವನ್ನೆಲ್ಲ ಒಗ್ಗರಣೆ ಹಾಕೊಬೇಕಾಗುತ್ತೆ. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಕ್ರಿಸ್ಪಿ ಆಗೋ ತನಕ ನಾವು ಹುರ್ಕೊಬೇಕು. ಆ ನಂತರ ಸಣ್ಣಗೆ ಹೆಚ್ಚಿಟ್ಟಂತಹ ಈರುಳ್ಳಿ, ಸ್ವಲ್ಪ ಟೊಮೆಟೊ ಹಣ್ಣುಗಳನ್ನು ಸಹ ಚೆನ್ನಾಗಿ ಬಾಡಿಸ್ಕೊಬೇಕಾಗುತ್ತೆ. ಈರುಳ್ಳಿ ಕೆಂಪು ಬಣ್ಣ ಬರೋವರೆಗೂ ಹುರಿಬೇಕಾಗುತ್ತೆ. ಇವೆಲ್ಲ ಕಾಳುಗಳು ಕ್ರಿಸ್ಪಿ ಆದರೆ ಪಲ್ಯದಲ್ಲಿ ಮಧ್ಯ ಮಧ್ಯೆ ಸಿಕ್ತಿತ್ತಂದರೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಈ ರುಬ್ಬಿಟ್ಟಂತಹ ಮಸಾಲೆಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ನೀರು ಸ್ವಲ್ಪ ಪ್ರಮಾಣದಲ್ಲಿ ಹಾಕಬೇಕು, ತೀರಾ ನೀರು ಮಾಡ್ಕೊಬಾರ್ದು. ಈ ಹಂತದಲ್ಲಿ ಇನ್ನೂ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕಾಗುತ್ತೆ. ಎಣ್ಣೆಯಲ್ಲಿ ನಾವು ಮಸಾಲೆ ಎಷ್ಟು ಬೇಯಿಸ್ತೀವೋ ಅದು ಹಸಿ ವಾಸನೆ ಹೋಗಿ ಗ್ರೇವಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇನ್ನೇನು ಮಸಾಲೆ ಎಲ್ಲ ಬೆಂದ ನಂತರ ಸೊಪ್ಪು ಕಾಳು ಬೇಯಿಸಿಟ್ಕೊಂಡು ಸಹ ಈ ಗ್ರೇವಿಗೆ ಸೇರಿಸಿ ಚೆನ್ನಾಗಿ ಹುರಿಬೇಕಾಗುತ್ತೆ. ಹೀಗೆ ಎಣ್ಣೆಲಿ ಹುರಿಯೋದ್ರಿಂದ ಹಸಿ ವಾಸನೆ ಹೋಗಿ ಗ್ರೇವಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆ ನಂತರ ನೋಡಿ, ಈ ಹಂತದಲ್ಲಿ ಗ್ರೇವಿ ರೆಡಿಯಾಗಿರುತ್ತೆ. ದೋಸೆ, ಚಪಾತಿ, ರೊಟ್ಟಿಗಳಿಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ. ಈ ಟೇಸ್ಟ್ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಮರೆಯದ ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಏನೇ ರೀತಿ ಸಜೆಷನ್ ಇದ್ದರೂ ಕಮೆಂಟ್ ಮಾಡಿ. Thank you. ನನಗೆ ತಿಳಿದಂತಹ ಕೆಲವೊಂದು ಅಡಿಗೆ ಪದಾರ್ಥಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ.